ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಶಿಗ್ಲಿ ಗ್ರಾಮದಲ್ಲಿ ಜನಿಸಿದ ತ್ಯಾಗವೀರ ಶಿರಸಂಗಿ ಲಿಂಗರಾಜ್ ಅವರ 164ನೇ ಜನ್ಮ ದಿನಾಚರಣೆಯನ್ನ ಅವರ ಪುತ್ಥಳಿಗೆ ಪೂಜೆ ಸಲ್ಲಿಸುವುದರೊಂದಿಗೆ ಶ್ರದ್ಧೆ ಭಕ್ತಿಯಿಂದ ಜನ್ಮದಿನವನ್ನು ಆಚರಿಸಿದರು. ತಂದೆ ಗೂಳಪ್ಪ, ತಾಯಿ ಯಲ್ಲವ್ವ ಮಡ್ಲಿ ದಂಪತಿಯ ಮಗನಾಗಿ ಜನಿಸಿದ ಶಿರಸಂಗಿ ಲಿಂಗರಾಜ್ ದೇಸಾಯಿ ಅವರಿಗೆ ಬೆಳಗ್ಗೆ ವಿಶೇಷ ಪೂಜಾ ವಿಧಿವಿಧಾನಗಳಿಂದ ಅವರ ಹುಟ್ಟಿ ಬೆಳೆದ ಮನೆಯಲ್ಲಿ ಅವರು ಆಡಿ ಬೆಳೆದ ತೊಟ್ಟಿಲು ಕಾಣುತ್ತೇವೆ. ಆ ತೊಟ್ಟಿಲಿಗೆ ವಿಶೇಷ ಪೂಜೆಯನ್ನು ನೆರವೇರಿಸಿದರು. ನಂತರ ಶಿರಸಂಗಿ ಲಿಂಗರಾಜ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಊರಿನ ಗುರು ಹಿರಿಯರು, ಮಹಿಳೆಯರು ಮತ್ತು ಶಾಲಾ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಪಾಲ್ಗೊಂಡಿದ್ದರು. ಗ್ರಾಮದ ಹಿರಿಯ ಮುಖಂಡರಾದ ಸೋಮಣ್ಣ ಡಾನ್ಗಲ್ ಅವರು ಮಾತನಾಡಿದರು. ಈ ಸಮಯದಲ್ಲಿ ಊರಿನ ಗ್ರಾಮಸ್ಥರು ಉತ್ಸಾಹದಿಂದ ಭಾಗವಹಿಸಿದರು. ಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. ಎಲ್ಲ ಹಿರಿಯ ಮುಖಂಡರು, ಶಾಲಾ ಮಕ್ಕಳು ಪ್ರಸಾದ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಶಂಕರಣ್ಣ ದೇಸಾಯಿ, ರಾಮಣ್ಣ ಲಮಾಣಿ, ಸಿದ್ದಪ್ಪ ಪೂಜಾರ್, ಮಹದೇವಪ್ಪ ಬೆಳಗಿ, ಬಸವರಾಜ್ ಮಡ್ಲಿ, ಚನ್ನಬಸಪ್ಪ ಅಣ್ಣಿಗೇರಿ, ಪರಶುರಾಮ್ ಸ್ವಾದಿ, ರಾಮಣ್ಣ ಹುಲಗೂರ್, ಮಂಜು ಅಣ್ಣಿಗೇರಿ, ಮಹದೇವಪ್ಪ ಹುಲಗೂರ್, ಮಲ್ಲೇಶಪ್ಪ ರೊಳ್ಳಿ, ಮಂಜುನಾಥ್ ದೇಸಾಯಿ, ಶಿವಪ್ಪ ಹುಲಗೂರ್, ರಾಮಣ್ಣ ಕಲ್ಕೋಟಿ ಇತರರು ಪಾಲ್ಗೊಂಡಿದ್ದರು. ವರದಿ ವೀರಣ್ಣ ಹಡಪದ್, ಲಕ್ಷ್ಮೇಶ್ವರ್. ನ್ಯೂಸ್ ಡೆಸ್ಕ್, ರೈತ ಧ್ವನಿ ನ್ಯೂಸ್, ಹಾವೇರಿ.
ಸಿಕ್ಕಲೆ ಯಾವತ್ತು ಹಿರಿಯರಿಗೆ ಗುರುಹಿರಿಯರಿಗೆ ಮೊದಲ ರೀತಿ ಈ ಪೂಜಾ ಕಾರ್ಯವನ್ನು ಮುಕ್ತಾಯವಾಯಿತು. ಪ್ರಸಾದ ನಡೀತಾ ಇದೆ. ಎಲ್ಲರೂ ಪ್ರಸಾದವನ್ನು ತೆಗೆದುಕೊಂಡು ಹೋಗಬೇಕಾಗಿ ವಿನಂತಿ. ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಎಲ್ಲ ಮಕ್ಕಳು, ಶಿಕ್ಷಕರು ಬಂದವರು ಆ ಪ್ರಸಾದ ಮುಗಿಸ್ಕೊಂಡು ಹೋಗ್ಬೇಕಾಗಿ ನಿಮ್ಮಲ್ಲಿ ನಾವು ವಿನಂತಿ ಮಾಡಿಕೊಳ್ತಾ ಇದ್ದೀವಿ.
ಸಮಾಜಕ್ಕಾಗಿ ಕರ್ನಾಟಕ ಲಿಂಗಾಯತ ಸೊಸೈಟಿಗೆ ತಮ್ಮ ಸರ್ವಸ್ವವನ್ನೇ ದಾರಿ ಎರೆದರು. ಆ ಸರ್ವಸ್ವ ದಾರಿ ಎರೆದಂತಹ ಪ್ರತಿಫಲವಾಗಿ ನಮ್ಮ ದೇಶದ ಹಂಗಾಮಿ ರಾಷ್ಟ್ರಪತಿ.